ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕು. ರಜತ್ ಸಂಭ್ರಮ ಹಣ್ಣು ಮತ್ತು ಆಹಾರದ ಮೇಳವನ್ನು ಕೃಷಿ ವಿಶ್ವವಿದ್ಯಾಲಯ ನವಿಲೆ ಶಿವಮೊಗ್ಗದಲ್ಲಿ ಏರ್ಪಡಿಸಲಾಗಿತ್ತು. ಅಲ್ಲಿಗೆ ನಾನು ಹೋಗಿದ್ದೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಈ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಮುಖ್ಯವಾಗಿ ತೋಟಗಾರಿಕೆಗೆ ಸಂಬಂಧಪಟ್ಟ ಅಡಿಕೆ, ತೆಂಗು, ಮಾವು, ಗೋಡಂಬಿ ಮುಂತಾದ ಹಣ್ಣಿನ ಗಿಡಗಳನ್ನು, ಅದರ ಜೊತೆಗೆ ಅರಣ್ಯ ಕೃಷಿಯನ್ನು ಯಾವ ರೀತಿ ಮಾಡಿದರೆ ಉತ್ತಮ ಎಲ್ಲದರ ಬಗ್ಗೆ ಸಮಗ್ರವಾಗಿ ಮಾಹಿತಿ ಕೊಡುತ್ತಾರೆ. ನಾನು ಹೋಗಿದ್ದೆ ಸ್ನೇಹಿತರೆ. ಇಲ್ಲಿ ಮೊದಲಿಗೆ ನೀವು ಎಲ್ಲ ವೆರೈಟಿ ಹಣ್ಣಿನ ಸಸ್ಯಗಳನ್ನು ನೋಡಬಹುದು, ಅದರ ಜೊತೆಗೆ ತೆಗೆದುಕೊಳ್ಳಬಹುದು. ಆ ರೀತಿ ವ್ಯವಸ್ಥೆಯನ್ನು ಮಾಡಿದ್ದರು. ಮತ್ತು ಪ್ರೈವೇಟ್ ನರ್ಸರಿಗಳು ಇರ್ತಾವಲ್ಲ, ಅವರಿಗೂ ಅವಕಾಶ ಮಾಡಿಕೊಟ್ಟಿದ್ದರು. ಆ ಕಾರಣದಿಂದ ಅವರು ಸಹ ತಮ್ಮ ತಮ್ಮ ಅಭಿವೃದ್ಧಿಪಡಿಸಿದ ಸಸ್ಯಗಳು, ಹಣ್ಣಿನ ಗಿಡಗಳು, ವೆರೈಟಿ ವೆರೈಟಿ ಎಲ್ಲ ಥರದ ಸಸ್ಯಗಳು ಸಹ ಇಲ್ಲಿ ನಿಮಗೆ ಸಿಗುತ್ತಾ ಇದ್ದವು. ಅದರ ಜೊತೆಗೆ ಕೃಷಿ ವಿಶ್ವವಿದ್ಯಾಲಯದವರು ಅಭಿವೃದ್ಧಿಪಡಿಸಿದ ಕೆಲವು ಉತ್ತಮ ತಳಿಗಳನ್ನು ಸಹ ಪ್ರಾಯೋಗಿಕವಾಗಿ ಇಲ್ಲಿ ತೋರಿಸಲು ಬಂದ ರೈತರಿಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದರು. ಅದರ ಜೊತೆಗೆ ಮೀನಿನ ಕೃಷಿ ಯಾವ ರೀತಿ ಮಾಡಿದರೆ ಉತ್ತಮವಾಗಿ ಆದಾಯ ತರುತ್ತದೆ ಅದರ ಬಗ್ಗೆಯೂ ಮಾಹಿತಿ ಕೊಡುತ್ತಾರೆ. ಅದರ ಜೊತೆಗೆ ಭತ್ತ, ಅಕ್ಕಿ ಎಲ್ಲವನ್ನು ಸಹ ಇಲ್ಲಿ ಮಾರಾಟಕ್ಕೆ ಇದ್ದು, ಕೆಂಪು ಭತ್ತ ಇರ್ಬೋದು, ಕೆಂಪು ಅಕ್ಕಿ ಇರ್ಬೋದು, ಎಲ್ಲವೂ ಸಹ ಇಲ್ಲಿ ಮಾರಾಟಕ್ಕೆ ಇದ್ದು, ಅದರ ಜೊತೆಗೆ ಬಂದ ರೈತರುಗಳಿಗೂ ಸಹ ಮಾಹಿತಿ ಕೊಡುತ್ತಿದ್ದರು. ಎರಡು ಸಾವಿರದ ಇಪ್ಪತ್ತೈದರ ಈ ಮೇಳದ ಉದ್ದೇಶವೇನೆಂದರೆ ಎಲ್ಲ ಥರದ ಬಗೆ ಬಗೆಯ ಹಣ್ಣಿನ ಮತ್ತು ಆಹಾರದ ಮೇಳ ಅಂತಲೂ ನಾನು ನಿಮಗೆ ಮುಂಚೆನೇ ಹೇಳಿದ್ದೀನಿ. ಆ ಕಾರಣದಿಂದ ಇಲ್ಲಿ ವೆರೈಟಿ ವೆರೈಟಿ ಏನೇನು ತಳಿಗಳಿದ್ದಾವೆ ಎಲ್ಲ ಥರದ ಹಣ್ಣುಗಳನ್ನು ಸಹ ನೀವು ಇಲ್ಲಿ ಬಂದಿದ್ದರೆ ಕಾಣಬಹುದಾಯಿತ್ತು. ಎಲ್ಲ ಥರದ ಬಗೆ ಬಗೆ ಹಣ್ಣುಗಳು ಸಹ ನೀವು ಪರ್ಚೇಸ್ ಮಾಡ್ಬೋದು. ಕೆಲವರು ಪ್ರೈವೇಟ್ ಕಂಪ್ನಿಯರಿಗೂ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಅವ್ರು ಏನೇನು ಬೆಳೆದಿದ್ರು ಅವೆಲ್ಲ ಹಣ್ಣುಗಳನ್ನು ಸಹ ತಂದು ಇಲ್ಲಿ ಜನರಿಗೆ ಮಾರಾಟ ಮಾಡಲು, ತೋರಿಸಲು, ಅದರ ಜೊತೆಗೆ ಅದರ ಬಗ್ಗೆ ಮಾಹಿತಿನೂ ಸಹ ಕೊಡುತ್ತಿದ್ದರು. ಈ ಹಣ್ಣುಗಳಂದ್ರೆ ಗೊತ್ತಾಯ್ತಲ್ಲ, ನೂರಾರು ಹಣ್ಣುಗಳಿದ್ದಾವೆ, ಇಂಥವು ಹಣ್ಣುಗಳಿಲ್ಲ ಅಂತ ಹೇಳಂಗಿಲ್ಲ. ಪ್ರತಿಯೊಂದು ಹಣ್ಣಿನ ಮೇಳಾಗಿರೋದ್ಕಿಂತ ಕಾರಣದಿಂದ ಎಲ್ಲ ಥರದ ಬಗೆ ಬಗೆಯ ಹಣ್ಣುಗಳನ್ನು ಸಹ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ಜೊತೆಗೆ ಮಾರಾಟ ಮಾಡಲು ವ್ಯವಸ್ಥೆನೂ ಮಾಡಿ ಮಾಡಿದ್ದರು. ಅದರ ಜೊತೆಗೆ ಇಲ್ಲಿ ಕೆಲವು ಅಲ್ಲೇ ಸುತ್ತಮುತ್ತದ ಕಂಪ್ನಿಗಳು, ಪ್ರೈವೇಟ್ ಕಂಪ್ನಿಗಳು ಏನಂದರೆ ಈ ಮಿಷಿನರಿ ಸಾಮಾನುಗಳು ಬಂದಿದ್ದು. ಇದು ಕೀಟಗಳ ಇದು ಜೀವ ಏನಂದರೆ ಸ್ನೇಹಿತರೆ, ಇಲ್ಲಿ ಸಾವಿರಾರು ಕೀಟಗಳಿದ್ದಾವೆ. ಏನು ಗೊತ್ತಾ, ನಾವು ಏನೇನು ಬೆಳಿತೀವಿ ರೈತರುಗಳು, ಹಣ್ಣಿರ್ಬೋದು, ತರಕಾರಿ ಬೆಳೆ ಇರ್ಬೋದು, ಎಲ್ಲವನ್ನು ಯಾವ ರೀತಿ ಹಾಳು ಮಾಡ್ತವೆ, ಎಷ್ಟು ಬಗೆಯ ಕೀಟಗಳು ಇದ್ದಾವೆ, ಗಿಡಗಳನ್ನು ಸಸ್ಯಗಳನ್ನು ಇವನ್ನೆಲ್ಲ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅದರ ಬಗ್ಗೆಯೂ ಸಹ ಇಲ್ಲಿ ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಮಾಹಿತಿನೂ ಕೊಡ್ತಾ ಇದ್ದರು. ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಹಣ್ಣು ತರಕಾರಿಗೆ ನೂರಾರು ಕೀಟಗಳು, ಇವನ್ನೆಲ್ಲ ಹತೋಟಿ ಯಾವ ರೀತಿ ಮಾಡಬೇಕು, ಇವರೆಲ್ಲ ಮಾಡಿದ್ರೇ ಉತ್ತಮವಾದ ಇಳುವರಿ ಪಡಿಬೋದು. ಆಮೇಲೆ ಯಾವ್ಯಾವ ಬೆಳೆಗಳಿಗೆ ಯಾವ್ಯಾವ ಹಣ್ಣು ತರಕಾರಿ ಇರ್ತಾವಲ್ಲ, ಅವಕ್ಕೆ ಯಾವ್ಯಾವ ಕೀಟಗಳು ಇರುತ್ತವೆ, ಬರುತ್ತವೆ ಅನ್ನೋದನ್ನು ಸಹ ಇಲ್ಲಿ ಪ್ರಾಯೋಗಿಕವಾಗಿ ತೋರಿಸಿದ್ದರು ಸ್ನೇಹಿತರೆ. ನಾನು ಹೋಗಿದ್ದೆ, ಭಾಳ ಚೆನ್ನಾಗಿತ್ತು. ನೀವು ಫ್ರೀಯಾಗಿದ್ದಿದ್ರೆ ನೋಡಿದ್ದೀರ ಗೊತ್ತಿಲ್ಲ, ನೋಡಿಲ್ಲ ಅಂದರೆ ನೋಡಿ. ನೆಕ್ಸ್ಟ್ ಟೈಮ್ ಪ್ರತಿ ವರ್ಷವೂ ಇರುತ್ತಿಲ್ಲಿ. ನೆಕ್ಸ್ಟ್ ಟೈಮ್ ನೀವೇನಾದರೂ ಶಿವಮೊಗ್ಗಕ್ಕೆ ಹೋದಾಗ ಕೃಷಿ ವಿಶ್ವ.